ಇರ್ಬೋದು, ಹಾಗೂ ನಮಗೆ ಸಂಬಂಧಪಟ್ಟಂಥ ಟ್ರಾವೆಲಿಂಗ್ ಅಲಯನ್ಸ್ ಇರ್ಬೋದು, ಅಂತರ್ ಜಿಲ್ಲೆಯ ವರ್ಗಾವಣೆ ಇರ್ಬೋದು, ಹಾಗೂ ನಮಗೆ ಲ್ಯಾಪ್ಟ್ಯಾಪು, ಮೊಬೈಲು ಮತ್ತು ಕಚೇರಿಗೆ ಸಂಬಂಧಪಟ್ಟಂತಹ ಇಪ್ಪತ್ತೊಂದು ಮೊಬೈಲ್ ಆ್ಯಪನ್ನು ಹ್ಯಾಂಡಲ್ ಮಾಡಲಿಕ್ಕೆ ಪ್ರಿಂಟರು, ಸ್ಕ್ಯಾನರು ಇವೆಲ್ಲ ಮೂಲಭೂತ ಸೌಕರ್ಯಗಳನ್ನು ನಮಗೆ ಕೊಡೋ ತನಕ ನಾವು ಈ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾನ್ಯ ರಾಜ್ಯಾಧ್ಯಕ್ಷರ ಸೂಚನೆಯಂತೆ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಹಂತದಲ್ಲಿ ಶೇಕಡ ಎಪ್ಪತ್ತರಷ್ಟು ಏನು ನಮ್ಮ ಒಂದು ಮುಷ್ಕರದ ಒಂದು ಬೇಡಿಕೆಗಳಿದ್ದಾವೆ ಅದೆಲ್ಲವೂ ಕೂಡ ಮಾನ್ಯ ಕಂದಾಯ ಸಚಿವರ ಒಂದು ಕೈಯಲ್ಲಿ ಮತ್ತು ನಮ್ಮ ಕಂದಾಯ ಇಲಾಖೆಯ ಕಾರ್ಯದರ್ಶಿಯವರು ಆದೇಶ ಮಾಡಿದ್ರೆ, ಮಾನ್ಯರು ಆದೇಶ ಮಾಡಿದ್ರೆ ನಮಗೆ ನಮ್ಮಲ್ಲಿ ಎಪ್ಪತ್ತರಷ್ಟು ಸಮಸ್ಯೆಗಳು ಬಗೆಹರಿತವೆ. ಹಾಗಾಗಿ ನಮ್ಮ ಈ ಎರಡನೇ ಹಂತದ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ನಾವು ರಾಜ್ಯಾದ್ಯಂತ ಶ್ರೀಯುತ ಯೋಗೇಶ್ ನಾಯ್ಕರವರ ನೇತೃತ್ವದಲ್ಲಿ ಮುಷ್ಕರವನ್ನು ಕೈಗೊಂಡಿದ್ದೇವೆ. ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಕೂಡ ಈ ಈ ಸಲ ಮಾತ್ರ ಮುಷ್ಕರವನ್ನು ನಾವು ಹಿಂದಕ್ಕೆ ತೆಗೆದುಕೊಳ್ಳೋದಿಲ್ಲ. ನಾವು ಕೇಳಿರುವಂತಹ ಮೂಲಭೂತ ಸೌಕರ್ಯಗಳು ಸಾಮಾನ್ಯ ಮನುಷ್ಯನಿಗೆ ಸಂವಿಧಾನಿಕವಾಗಿ ಏನು ಬದುಕಲಿಕ್ಕೆ ಬೇಕಾಗ್ತದೆ, ಮೂಲಭೂತ ಕಚೇರಿ ಇರ್ಬೋದು, ಮೇಜು, ಕುರ್ಚಿ, ಪೆನ್ನು, ಅಲ್ಮೇರ ಮತ್ತು ಶೌಚಾಲಯದ ವ್ಯವಸ್ಥೆಗಳು ಹಾಗೂ ಸಾರಿಗೆ ಅಥವಾ ಪ್ರಯಾಣ ಭತ್ಯೆ ಏನಿದು ಐದುನೂರು ರೂಪಾಯಿ ಕೊಡ್ತಾ ಇದ್ದಾರೆ, ಅದನ್ನು ಕನಿಷ್ಠ ಐದು ಸಾವಿರ ರೂಪಾಯಿಗೆ ನಾವು ಏರ್ ಏರಿಕೆ ಮಾಡಬೇಕು. ಪೊಲೀಸ್ ಇಲಾಖೆ ಮತ್ತು ಅರಣ್ಯ ಇಲಾಖೆ ಮತ್ತು ಇತರ ಇಲಾಖೆಯಲ್ಲಿ ಏನಿದೆ ಪ್ರಾಕೃತಿಕ ವಿಕೋಪ ಆಗಿರ್ಬೋದು ಅಥವಾ ಅಪಘಾತ ಪ್ರಕರಣಗಳಲ್ಲಿ ಕರ್ತವ್ಯದಲ್ಲಿ ತೆರಳಿದಾಗ ಏನು ಅಪಘಾತ ಆಗಿ ಮೃತಪಡ್ತಾರೆ ಅಂತಹ ನೌಕರರಿಗೆ ಅವರ ಕುಟುಂಬಕ್ಕೆ ಪರಿಹಾರವನ್ನು ಕೊಡುವಂತಹ ಕೆಲಸ ಆಗಿರ್ಬೋದು. ಮತ್ತು ಸರ್ಕಾರದ ಮಟ್ಟದಲ್ಲಿ ಪದೋನ್ನತಿ ಇಲ್ಲದೆ ನಾಲ್ಕೈದು ವರ್ಷ ಆಯಿತು, ಬೇರೆ ಬೇರೆ ಇಲಾಖೆಯಲ್ಲೆಲ್ಲ ಏಳೇಳು ವರ್ಷ ಎಂಟೆಂಟು ವರ್ಷಕ್ಕೆ ಪದೋನ್ನತಿಯನ್ನು ತಗೊಂಡಿದ್ದಾರೆ. ನಮ್ಮ ಜೊತೆನೇ ಗಾರ್ಡ್ ಆಗಿದ್ದರು, ಅರಣ್ಯ ಇಲಾಖೆಯಲ್ಲಿ ಗಾರ್ಡ್ ಆಗಿದ್ದರು ಇವತ್ತು ಫಾರೆಸ್ಟ್ ಆಗಿಬಿಟ್ಟು ನೆಕ್ಸ್ಟ್ ಆರ್ ಎಫ್ ಒಗೆ ವೇಕೆಂಟ್ ಇದ್ದಾರೆ. ಆದರೆ ಹದಿನೈದು ಹದಿನಾರು ವರ್ಷ ಸರ್ವಿಸ್ ಆದರೂ ಕೂಡ ನಮ್ಮಲ್ಲಿ ಒಂದು ಪದೋನ್ನತಿ ಇಲ್ಲ. ಸರ್ಕಾರ ನಮ್ಮ ನ್ಯಾಯಾಲಯದ ಘನ ನ್ಯಾಯಾಲಯದಿರುವಂತಹ ಒಂದು ಸಿ ಎನ್ ಆರ್ ತಿದ್ದುಪಡಿಗೆ ಸರಿಯಾದ ಒಂದು ವರದಿಯನ್ನು ನೀಡೋದರ ಮೂಲಕ ದ್ವಿತೀಯ ದರ್ಜೆ ಸಹಾಯಕರು ಮತ್ತು ಗ್ರಾಮ ಆಡಳಿತಾಧಿಕಾರಿಗಳಿಗೆ ಪದೋನ್ನತಿಯನ್ನು ನೀಡುವುದರ ಮೂಲಕ ನ್ಯಾಯವನ್ನು ಒದಗಿಸ್ಬೇಕು. ನಮ್ಮ ಸಾಂವಿಧಾನಿಕ ಹಕ್ಕನ್ನು ಅವರು ದಯಮಾಡಿ ನಮಗೆ ಕೊಡಬೇಕನ್ನುವಂತಹ ಉದ್ದೇಶದಿಂದ ನಾವು ಕೇಳ್ತಿರುವಂತಹ ಬೇಡಿಕೆಗಳು ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿಯಂಥ ಹೊರೆಯಾಗುವಂತಹ ಬೇಡಿಕೆಗಳಲ್ಲ. ಕನಿಷ್ಠ ಮೂಲ ಸೌಕರ್ಯಗಳನ್ನಾದರೂ ನಮಗೆ ಕೊಟ್ಟರೆ ಸಾರ್ವಜನಿಕ ಮಟ್ಟದಲ್ಲಿ ನಾವು ಇನ್ನೂ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತೀವಿ. ಕಂದಾಯ ಇಲಾಖೆ ಈಗಾಗಲೇ ಗ್ರಾಮ ಮಟ್ಟದಲ್ಲಿ ಜನಸ್ನೇಹಿಯಾಗಿ ಕೆಲಸ ಮಾಡಲಿಕ್ಕೆ ಬಹುಮುಖ್ಯವಾದ ಕಾರಣ ಗ್ರಾಮ ಆಡಳಿತ ಅಧಿಕಾರಿಗಳು. ನಾವು ನಮ್ಮ ಇಲಾಖೆಯ ಭದ್ರ ಬುನಾದಿ ಇದ್ದಂತೆ, ಹಾಗಾಗಿ ನಾವು ನಮ್ಮ ಇಲಾಖೆಗೆ ಅಡಿಪಾಯ ಇದ್ದಂತೆ ಈ ಅಡಿಪಾಯಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ಭತ್ಯೆಗಳನ್ನು, ವೇತನಗಳನ್ನು ಮತ್ತು ನಿಯಮಗಳನ್ನು ಬದಲಾವಣೆ ಮಾಡಿ ಆಯುಕ್ತಾಲಯವನ್ನು ಸ್ಥಾಪನೆ ಮಾಡೋದ್ರ ಮೂಲಕ ನಮಗೆ ಸರಿಯಾದ ನ್ಯಾಯವನ್ನು ಒದಗಿಸ್ಬೇಕಂತ ಹೇಳ್ತಾ ನನ್ನ ಒಂದು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈಡೇರಿದ್ದಿಲ್ಲ. ಯಾಕಂದ್ರೆ ಅದು ನಮ್ಮ ಯಾಕಂದ್ರೆ ನಾವು ಇದ ಇದರಲ್ಲಿ ನೋಡಿದ್ವಿ. ಈಗಾಗಲೇ ಎರಡನೇ ಹಂತದ ಅನಿರ್ದಿಷ್ಟ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ತಾವು ತಾವೆಲ್ಲ ಹಮ್ಮಿಕೊಂಡಿದ್ದೀರಿ. ಯಾಕಂದರೆ ನಮಗೆ ನಾವು ಈ ನಮ್ಮ ಕಂದಾಯ ಇಲಾಖೆಯಲ್ಲಿ ಯಾವ ಸಮಸ್ಯೆಗಳು ಬರ್ತದೆ, ಯಾವ ಏನೇನು ಸಮಸ್ಯೆಗಳು ಬರ್ತದೆ ಮತ್ತು ಗ್ರಾಮ ಆಡಳಿತಾಧಿಕಾರಿಗಳಿಗೆ ಏನು ಒತ್ತಡ ಬರ್ತದೆ, ಅದು ಸಮ ನಮಗೆ ಅರಿವಿದೆ. ಇಂಥ ಸನ್ನಿವೇಶದಲ್ಲಿ ತಮ್ಮ ಬೇಡಿಕೆ ಏನು ಇಟ್ಕೊಂಡಿದ್ದೀರಿ, ಅದು ನಿಜವಾಗ್ಲೂ ಶ್ಲಾಘನೀಯ. ಇಂಥ ಬೇಡಿಕೆಗಳು ಈಡೇರಬೇಕು. ಈಡೇರಿದಾಗ ಮಾತ್ರ ನಮ್ಮ ಸರ್ಕಾರಿ ನೌಕರರಿಗೆ ಒಂದು ಬೆಂಬಲ ಇದ್ದಂಗೆ ಆಗುತ್ತೆ. ನಮ್ಮ ಈಡೇ ಬೇಡಿ ಬೇಡಿಕೆಗಳು ಈಡೇ ಈಡೇರಲಿಲ್ಲ ಅಂತ ಹೇಳಿದರೆ ನಾವು ನೌಕರಿ ಮಾಡೋದು ಕಷ್ಟ ಆಗುತ್ತೆ. ನಿಮ್ಮ ಬೇಡಿಕೆ ಈಡೇರಲಿ. ಯಾಕಂದರೆ ನಿಮ್ಮ ಈ ಅನಿರ್ದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಮ್ಮ ಈ ಕಂದಾಯ ಇಲಾಖೆಯಿಂದ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳ್ತಾ, ಮತ್ತು ಮುಂದಿನ ದಿನದಲ್ಲಿ ನಿಮ್ಮ ನೀವೇನು ಇಟ್ಕೊಂಡಿದ್ದೀರಿ ರೂಲ್ ಸಿಕ್ಸ್ ಇರ್ಬೋದು, ಅಥವಾ ಏನು ಆರ್ಥಿಕ ಭದ್ರತೆ ಇರುವಂಥದ್ದು, ಅಥವಾ ಗ್ರಾಮ ಚಾವಡಿ ಇರುವಂಥದ್ದು, ಅಥವಾ ಏನು ಕುರ್ಚಿ ಟೇಬಲ್ಲು ಅಥವಾ ಲ್ಯಾಪ್ಟಾಪ್ ಕೊಡುವಂಥದ್ದು, ಇಂಥೆಲ್ಲ ವ್ಯವಸ್ಥೆಗಳು ನಮಗೆ ಬರಲಿ. ಈ ಬೇಡಿಕೆಗಳ ಮುಖಾಂತರ ಸರ್ಕಾರ ಮಟ್ಟಕ್ಕೆ.